ಸಾಂಸ್ಕೃತಿಕವಾದಂತಹ ಮಕ್ಕಳ ಆ ಒಂದು ಪ್ರತಿಭೆ ಏನಿದೆ ಅದರ ಅನಾವರಣ ಆಗುವುದಕ್ಕೆ ಆಸ್ಪದ ಕೊಟ್ಟದ್ದು. ಎಲ್ಲ ತಂಡದ 17 ತಂಡದ ಮಕ್ಕಳು ಕೂಡ ಉತ್ತಮವಾದಂತಹ ಪ್ರದರ್ಶನವನ್ನು ಇಲ್ಲಿ ಮಾಡಿ ತೋರಿಸಿದ್ದಾರೆ, ಪ್ರದರ್ಶಿಸಿದ್ದಾರೆ. ಮಕ್ಕಳು ಅವರ ಒಳಗೆ ಎಂತಹ ಪ್ರತಿಭೆಗಳು ಇದೆ ಅಂತ ನಮ್ಗೆ ಗೊತ್ತಾಗೋದಿಲ್ಲ. ಹೀಗೆ ನೋಡುವಾಗ ಕೆಲವು ತಂಡಗಳು ಅತ್ಯಂತ ಸುಂದರವಾದಂತಹ ಭಾವನಾತ್ಮಕವಾದಂತಹ ಒಂದು ಕಲೆಯನ್ನು ಇಲ್ಲಿ ತೋರಿಸಿದ್ದಾರೆ. ಅದು ಪುರಾಣ ಇರ್ಬೋದು, ಪೌರಾಣಿಕ ಇರ್ಬೋದು, ಅಥವಾ ಐತಿಹಾಸಿಕ ಇರ್ಬೋದು, ಸಾಮಾಜಿಕವಾಗಿ ಇರ್ಬೋದು. ಸಾಮಾಜಿಕವಾಗಿರುವಂತಹ ಪೌರಾಣಿಕವಾದಂತಹ ಕಥೆಯನ್ನು ಸಾಮಾಜಿಕ ಕಥೆಯ ಒಳಗೆ ಅದನ್ನು ಅಳವಡಿಸಿಕೊಂಡು ಬಂದದ್ದು ಇನ್ನೂ ಕೆಲವು ವಿಶೇಷವಾದಂಥ ತಂಡಗಳು ಅದನ್ನು ಅಳವಡಿಸಿಕೊಂಡು ಬಂದಿದ್ದಾರೆ. ಅದು ಇನ್ನೂ ನನಗೆ ಸಂತೋಷ ಕೊಟ್ಟಂಥ ವಿಚಾರ. ಇನ್ನು ನಾವು ಹಿಂದೆ ಹೇಗೆ ಒಂದು ಕಲೆಯನ್ನು ಪ್ರದರ್ಶನ ಮಾಡ್ತಿದ್ದೆವೋ ಅದು ಈಗ ಎಷ್ಟು ಆಧುನಿಕವಾಗಿ ಅದು ಪ್ರದರ್ಶನಗೊಳ್ತಾ ಇದೆ ಅಂತ ಹೇಳೋದು, ನಾವು ಹಿಂದಿನ ಶತಮಾನದವರು, ನೀವು ಈಗಿನ ಶತಮಾನದವರು, ಆ ಎರಡೂ ಕೂಡ ಒಟ್ಟಾಗಿ ಮೇಳೈಸುವಂತಹ ಒಂದು ಸಂದರ್ಭ ಇಲ್ಲಿ ಬಂತಲ್ಲ ಅಂತ ನನಗೆ ಅನ್ನಿಸಿತ್ತು. ಅಂದರೆ ಹಿಂದೆ ಕಲೆಗಳ ಪ್ರದರ್ಶನ ಹೇಗಿತ್ತು, ಅದಕ್ಕೆ ಈಗ ಆಧುನಿಕವಾದಂತಹ ಸ್ಪರ್ಶವನ್ನು ಕೊಟ್ಟು ಎಷ್ಟು ಚೆನ್ನಾಗಿ ಅದನ್ನು ಪ್ರದರ್ಶನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದನ್ನು ಇಲ್ಲಿ ಮಕ್ಕಳು ಮಾಡೋದನ್ನು ನೋಡುವಾಗ ನನಗೆ ಅನ್ನಿಸಿತು. ಇನ್ನು ಇದರಲ್ಲಿ ಎಲ್ಲರೂ ಕೂಡ ಉತ್ತಮವಾದಂಥ ಪ್ರದರ್ಶನವನ್ನು ಕೊಟ್ಟವರೇ. ಆದರೆ ಕೆಲವು ಅಂಶಗಳನ್ನು ಅಲ್ಲಿ ನಿಗದಿಪಡಿಸಿದ ಕಾರಣ, ಆ ಕೆಲವು ಅಂಶಗಳು ಅಲ್ಲಿ ಇಲ್ಲದ ಕಾರಣ ಕೆಲವು ಅಂಕಗಳು ಕಡಿಮೆ ಆಗಿರಬಹುದು ಅಷ್ಟೇ ವಿನಃ ಎಲ್ಲರೂ ಕೂಡ ಅತ್ಯುತ್ತಮವಾದಂತಹ ಪ್ರದರ್ಶನವನ್ನು ಕೊಟ್ಟು ಎಲ್ಲರ ಮನಸ್ಸಿಗೆ ರಂಜನೆ ಕೊಟ್ಟಿದ್ದೀರಿ. ಅದಲ್ಲದೆ ನಿಮಗೂ ಕೂಡ ಮೇಡಮ್ ಹೇಳಿದ್ರೆ ಈಗ ಒತ್ತಡದ ಬದುಕಿನಲ್ಲಿರುವಾಗ ಒಂದು ಸಂತೋಷದ ಒಂದು ತುಣುಕಿನ ಸಮಯ, ಅಂತಹ ಸಮಯವನ್ನು ನೀವೆಲ್ಲರೂ ಕೂಡ ಅನುಭವಿಸಿದ್ದೀರಿ, ಸ್ವ ಅನುಭವ ಆಗಿದೆ, ನಮಗೂ ಕೂಡ ಒಣಬಡಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ಆ ಶಾರದಾ ಮಾತೆ ಕಲಾಮಾತೆಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ, ನಿಮ್ಮ ಆ ಒಂದು ಉನ್ನತಿಯನ್ನೇ ಬಯಸ್ತಾ ಇರುವಂಥ ಅಧ್ಯಾಪಕ ವೃಂದ ನಾವೇನಿದ್ದೇವೋ, ನಮ್ಮ ಕನಸೇನಿದೆ ಆ ಕನಸನ್ನು ನನಸು ಮಾಡುವಂಥ ಸೌಭಾಗ್ಯದ ಸಮಯ ನಿಮ್ಮದು ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು.
ಇದೀಗ ಮತ್ತೋರ್ವ ತೀರ್ಪುಗಾರರಾದಂತಹ ಶ್ರೀಮತಿ ಜಯಲಕ್ಷ್ಮಿಯವರು ನಮ್ಮ ಪ್ರತಿಭೋತ್ಸವದ ಬಗ್ಗೆ ಒಂದೆರಡು ಮಾತನಾಡಬೇಕಾಗಿ, ತಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಬೇಕಾಗಿ ವಿನಂತಿ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಆಡಳಿತ ವರ್ಗದವರಿಗೆ, ಪ್ರಾಂಶುಪಾಲರಿಗೆ ಹಾಗೂ ಎಲ್ಲ ಗಣ್ಯರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತಾ, ಇಂದಿನ ಈ ಪ್ರತಿಭಾ ಸ್ಪರ್ಧೆ ಅಂತಲೇ ನಾವು ಕರಿಬಹುದು. ಈ ಸ್ಪರ್ಧೆಗೆ ನನ್ನನ್ನು ಆಹ್ವಾನಿಸಿದ್ದಕ್ಕೆ ಮೊದಲಾಗಿ ನಾನು ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಹಲವಾರು ವರ್ಷಗಳಿಂದ ನಾನು ಈ ಕಾರ್ಯಕ್ರಮದಲ್ಲಿ ನಿಮ್ಮ ಜೊತೆಗೆ ಭಾಗಿಯಾಗ್ತಾ ಇದ್ದೇನೆ. ಅದು ಒಂದು ನನಗೆ ತುಂಬ ಖುಷಿಯನ್ನು ಕೊಡುವಂತಹ ವಿಷಯ. ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಅನಾವರಣಗೊಳಿಸುವುದಕ್ಕೆ ಇದು ಒಂದು ಸೂಕ್ತ ವೇದಿಕೆ. ವಿದ್ಯಾರ್ಥಿಗಳಲ್ಲಿ ನಾನು ನೋಡಿದ ಮಟ್ಟಿಗೆ ಈಗ ಹೆಚ್ಚಿನ ವಿದ್ಯಾರ್ಥಿಗಳಲ್ಲಿ ಇನ್ನೂ ಕೂಡ ಒಳ್ಳೆಯ ಪ್ರತಿಭೆಗಳು ಇರಬಹುದು. ಬಹುಶಃ ಅವರು ವೇದಿಕೆಗೆ ಬರಲಿಲ್ಲ ಅಂತ ಕಾಣ್ತದೆ. ಅಂತಹ ಪ್ರತಿಭೆಗಳಿದ್ದ ಮಕ್ಕಳು ಖಂಡಿತವಾಗ್ಲೂ ಇಂತಹ ವೇದಿಕೆಗಳನ್ನು ಸದುಪಯೋಗಗೊಳಿಸ್ಕೊಳ್ಬೇಕು ಅಂತ ಹೇಳುವಂಥದ್ದು ನನ್ನ ಒಂದು ಅಭಿಪ್ರಾಯ. ಹಾಗೆಯೇ ಈ ಪ್ರತಿಭಾನ್ವೇಷಣೆ ಈ ಒಂದು ಸ್ಪರ್ಧೆಯಲ್ಲಿ ನಾವು ಅದನ್ನು ಸ್ಪರ್ಧೆ ಅಂತ ಕೂಡ ಪರಿಗಣಿಸಬೇಕಾಗ್ತದೆ. ಆ ಸ್ಪರ್ಧೆ ಅಂತ ನಾವು ಪರಿಗಣಿಸುವಾಗ ಅದಕ್ಕೆ ಅದರದ್ದೇ ಆದ ನಿಯಮಗಳಿರ್ತದೆ. ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಇರ್ಬೋದು, ಅಥವಾ ಅದಕ್ಕೆ ನಾವು ಕೊಡುವಂತಹ ರೂಲ್ಸ್ಗಳಿರ್ಬೋದು. ಆ ರೂಲ್ಸ್ಗಳನ್ನು ನಾವು ಖಂಡಿತವಾಗಿಯೂ ಫಾಲೋ ಮಾಡಬೇಕಾಗ್ತದೆ. ಅದರಲ್ಲಿ ನಾವು ಈಗ ಮಾರ್ಕ್ಗಳನ್ನು ಹಾಕ್ತೇವೆ. ಮಾರ್ಕ್ಗಳನ್ನು ಹಾಕುವಾಗ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆದ ಒಂದು ಮಾರ್ಕಿನ ಒಂದು ಮಿತಿ ಇರ್ತದೆ. ಅಂದರೆ ಈಗ ಒಂದು ಡ್ಯಾನ್ಸ್ ಮಾಡಿದ ಕೂಡಲೇ ಅದು ಯಾವ ಕ್ಯಾಟಗರಿಗೆ ಬರ್ತದೆ ಅದಕ್ಕೆ ನಾವು ಮಾರ್ಕ್ ಹಾಕಬೇಕಾಗ್ತದೆ. ಎಲ್ಲದಕ್ಕೂ ಮಾರ್ಕ್ ಹಾಕ್ಲಿಕ್ಕೆ ಆಗೋದಿಲ್ಲ. ಈಗ ಕ್ಲಾಸಿಕಲ್ ಡ್ಯಾನ್ಸ್ ಅಂತ ಇದ್ರೆ ನಿಮ್ಮ ಕ್ಲಾಸಿಕಲ್ ಡ್ಯಾನ್ಸಿನ ನೀವು ಅದನ್ನು ನೀವು ಪ್ರದರ್ಶನ ಮಾಡಿದರೆ ಮಾತ್ರ ನಿಮಗೆ ಅದಕ್ಕೆ ಮಾರ್ಕ್ ಬೀಳ್ತದೆ. ನೀವು ಬೇರೆ ಥರದ ಡ್ಯಾನ್ಸ್ಗಳನ್ನು ಮಾಡಿದರೆ, ಸೆಮಿ ಕ್ಲಾಸಿಕಲ್ ಮಾಡಿದರೆ ಅದಕ್ಕೆ ಬೀಳೋದಿಲ್ಲ, ಫೋಕ್ ಮಾಡಿದರೆ ಅದರ ಗ್ರೂಪಿಗೆ ಮಾತ್ರ ಮಾರ್ಕ್ ಬೀಳ್ತದೆ. ಹಾಗಾಗಿ ನಮ್ಮ ಪರ್ಫಾರ್ಮೆನ್ಸ್ ತುಂಬ ಚೆಂದ ಇತ್ತು, ಆದರೆ ನಮಗೆ ಪ್ರೈಸ್ ಬರಲಿಲ್ಲ, ಜಡ್ಜ್ಮೆಂಟ್ ಸರಿಯಾಗಲಿಲ್ಲ ಅಂತ ಹೇಳುವಂಥ ಒಂದು ಅಭಿಪ್ರಾಯ ಕೂಡ ಬರುವಾಗ ಈ ವಿಷಯವನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಈಗ ಯಕ್ಷಗಾನದ ನೃತ್ಯ, ಆಮೇಲೆ ಬೇರೆ ಭಾವನೃತ್ಯ ಅಂತ ಒಂದು ಕಾಲಮ್ ಇತ್ತು. ಆ ಯಕ್ಷಗಾನದ ನೃತ್ಯವನ್ನು ಮಾಡುವಾಗ ಆ ಯಕ್ಷಗಾನಕ್ಕೆ ಅದರದ್ದೇ ಆದ ಕ್ಲಾಸಿಕ್ಯಾಲಿಟಿ ಇರ್ತದೆ. ನೀವು ಯಾವುದೋ ಒಂದು ಸಿನಿಮಾ ಪದ್ಯವನ್ನು ಹಾಕ್ಕೊಂಡು ಯಕ್ಷಗಾನದ ಡ್ರೆಸ್ಸನ್ನು ಹಾಕ್ಕೊಂಡು ನೀವು ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿದರೆ ಅದನ್ನು ಆ ಕೆಟಗರಿಗೆ ಸೇರಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದರೆ ಅದು ಒಂದು ಜಾನಪದ ಕಲೆ, ಅದಕ್ಕೆ ಗಂಡು ಕಲೆ, ಅದಕ್ಕೆ ಅದರದ್ದೇ ಆದಂಥ ಒಂದು ಮಹತ್ವ ಇರ್ತದೆ. ಅದೇ ರೀತಿ ನೀವು ನರ್ತಿಸಿದ್ರೆ ಮಾತ್ರ ಅದಕ್ಕೆ ಮಾರ್ಕನ್ನು ಕೊಡಲಿಕ್ಕೆ ಆಗ್ತದೆ. ಅಥವಾ ನೀವು ಡ್ರೆಸ್ಸನ್ನು ಹಾಕ್ಕೊಂಡು ಬಂದು ನೀವು ನಿಮ್ಮದೇ ಶೈಲಿಯಲ್ಲಿ ಯಕ್ಷಗಾನ ಪ್ರದರ್ಶನವನ್ನು ಮಾಡಿದರೆ ಖಂಡಿತವಾಗ್ಲೂ ಆ್ಯಸ್ ಎ ಜಡ್ಜ್ ಆಗಿ ನಾನಂತೂ ಮಾರ್ಕನ್ನು ಕೊಡುವುದಿಲ್ಲ. ಇದು ನನ್ನ ಅಭಿಪ್ರಾಯ. ಹಾಗಾಗಿ ನೀವು ಒಂದು ಸ್ಪರ್ಧೆ ಅಂತ ಯಾವುದೇ ಒಂದು ಸ್ಪರ್ಧೆಯನ್ನು ನೀವು ಭಾಗವಹಿಸುವಾಗ ಅದಕ್ಕೆ ಇರುವಂತಹ ನಿಬಂಧನೆಗಳನ್ನು ಪಾಲಿಸಿದರೆ ಮಾತ್ರ ನಿಮಗೆ ಅದರಲ್ಲಿ ಜಯಶಾಲಿಗಳಾಗಿ ಬರಲಿಕ್ಕೆ ಸಾಧ್ಯ ಆಗ್ತದೆ. ಇದು ಇಲ್ಲಿ ಅಂತ ಅಲ್ಲ, ನಿಮಗೆ ಬೇರೆ ಕಾಲೇಜುಗಳಲ್ಲಿ ನೀವು ಸ್ಪರ್ಧಾರ್ಥಿಗಳಾಗಿ ಹೋಗ್ಬೋದು. ಆ ಸಂದರ್ಭದಲ್ಲಿ ಕೂಡ ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಹಾಗೆ ಟೈಮ್ ಮ್ಯಾನೇಜ್ಮೆಂಟ್, ಆ ಒಂದು ನಿಗದಿತ ಸಮಯದಲ್ಲಿ ಅದಕ್ಕೆ ಕೊಟ್ಟಂತಹ ಎಲ್ಲ ಪ್ರಾಕಾರಗಳನ್ನು ನೀವು ಪ್ರದರ್ಶನ ಮಾಡಿದರೆ ಖಂಡಿತವಾಗಿಯೂ ನಿಮಗೆ ಉತ್ತಮ ಅಂಕ ಬರ್ತದೆ ಅಂತ ಹೇಳೋದ್ರಲ್ಲಿ ಯಾವ ಸಂಶಯ ಕೂಡ ಇಲ್ಲ. ಹಾಗಾಗಿ ವಿದ್ಯಾರ್ಥಿಗಳಾದ ನೀವೆಲ್ಲರೂ ಕೂಡ ಉತ್ತಮವಾದಂಥ ಪ್ರದರ್ಶನವನ್ನು ಕೊಟ್ಟಿದ್ದೀರಾ, ತುಂಬ ಖರ್ಚು ಮಾಡಿದ್ದೀರಾ ಮಕ್ಕಳೇ. ಅದಕ್ಕೆ ತುಂಬ ನಾನು ಖುಷಿ ಪಟ್ಟಿದ್ದೇನೆ. ಖರ್ಚು ಮಾಡಿದ್ದೀರಿ ಅಂತ ಖುಷಿ ಪಟ್ಟದ್ದಲ್ಲ, ಆದರೆ ಆ ಪ್ರದರ್ಶನವನ್ನು ತುಂಬ ಉತ್ಸಾಹದಿಂದ ನೀವು ಭಾಗವಹಿಸಿದ್ದೀರಾ, ಪ್ರದರ್ಶನವನ್ನು ನೀಡಿದ್ದೀರಾ. ಎಲ್ರಿಗೂ ಕೂಡ ಉತ್ತಮ ಭವಿಷ್ಯ ಸಿಗಲಿ. ಎಲ್ಲರೂ ಕೂಡ ವಿನ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಒಂದು ಎರಡು ಮೂರು ಟೀಮುಗಳನ್ನು ಮಾತ್ರ ನಾವು ಇಲ್ಲಿ ಗುರುತಿಸಲಿಕ್ಕೆ ಸಾಧ್ಯ ಉಂಟು. ಹಾಗಾಗಿ ಅಂಥ ಟೀಮುಗಳಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ನಿಲ್ಲಿಸ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಧನ್ಯವಾದಗಳು ಜಯಲಕ್ಷ್ಮಿ ಮೇಡಮ್. ಇದೀಗ ಇನ್ನೋರ್ವ ತೀರ್ಪುಗಾರರಾದಂತಹ ಶ್ರೀಮತಿ ಶರಣ್ಯ, ಸಹಾಯಕ ಪ್ರಾಧ್ಯಾಪಕರು, ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಇವರು ತಮ್ಮ ಅಭಿಪ್ರಾಯವನ್ನು ಚುಟುಕಾಗಿ ತಮ್ಮ ಮುಂದಿಡಲಿದ್ದಾರೆ.
Good evening, everyone. Today it's really privileged to witness the enthusiasm, the creativity, and all the hard work of every participants here. And all performances were very good. You all did a great job. Each performance is competition in itself. Of course, remember one thing, competing is required, and winning the competition is important, but at the same time, participation is more valuable, right? Participation fills the knowledge, and that really helps you in future to learn and to grow. So having said that, I will not make you all wait further. I take the pleasure to announce the results here. I know you are all waiting for it. Excuse me.
ನಮ್ಮ ತೀರ್ಪುಗಾರರಾಗಿ ಇಲ್ಲಿ ಆಗಮಿಸಿ ಇಡೀ ದಿನ ನಮ್ಮೊಂದಿಗೆ ಇದ್ದು ಬಹಳ ಶ್ರಮಪಟ್ಟು ತೀರ್ಪನ್ನು ನೀಡಿದಂತಹ ಮೂರು ಜನ ತೀರ್ಪುಗಾರರಿಗೆ ಹೃದಯಾಂತರಾಳದ ವಂದನೆಗಳು. ಅವರಿಗೆ ಗೌರವಾರ್ಪಣೆಯನ್ನು ನೀಡಬೇಕಾಗಿ ನಮ್ಮ ಸಂಸ್ಥೆಯ ಸಂಚಾಲಕರಾದ ಶ್ರೀಯುತ ಮುರಳೀಕೃಷ್ಣ ಕಿಯನಿಯವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತಿದ್ದೇನೆ. ನಮ್ಮ ಸಂಚಾಲಕರು ಸ್ಮರಣಿಕೆಯನ್ನಿತ್ತು ನಮ್ಮ ತೀರ್ಪುಗಾರರಾದ ಶ್ರೀಮತಿ ಜಯಲಕ್ಷ್ಮಿಯವರಿಗೆ, ಹಾಗೆ ಶ್ರೀಮತಿ ಶರಣ್ಯ ಮೇಡಮ್ ಅವರಿಗೂ ಮತ್ತು ಶ್ರೀಮತಿ ವೀಣಾ ಸರಸ್ವತಿ ಮೇಡಮ್ ಇವರಿಗೂ ಸ್ಮರಣಿಕೆಯನ್ನಿತ್ತು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದಂತಹ ಡಾಕ್ಟರ್ ಶ್ರೀಧರ್ ನಾಯಕ್ ಇವರು ಗೌರವ ಸ್ಮರಣಿಕೆಯನ್ನಿತ್ತು ತೀರ್ಪುಗಾರರನ್ನು ಗೌರವಿಸಬೇಕು. ಶ್ರೀಮತಿ ವೀಣಾ ಸರಸ್ವತಿ ಮೇಡಮ್, ಅಧ್ಯಾಪಕರು, ಕನ್ನಡ ಮಾಧ್ಯಮ ಶಾಲೆ ತೆಂಕಿಲ ಇವರು. ಹಾಗೆ ಇನ್ನೋರ್ವ ತೀರ್ಪುಗಾರರಾದಂತಹ ಶ್ರೀಮತಿ ಶರಣ್ಯ ಇವರನ್ನು ಕೂಡ ಗೌರವಿಸಬೇಕಾಗಿ ಪ್ರಾಂಶುಪಾಲರಲ್ಲಿ ವಿನಂತಿ.
ಶ್ರೀಮತಿ ಜಯಲಕ್ಷ್ಮಿ ಮೇಡಮ್ ಇವರು. ನಮ್ಮ ಸಂಸ್ಥೆಯ ಉಪ ಪ್ರಾಂಶುಪಾಲರು. ದಯವಿಟ್ಟು ಸ್ಮರಣಿಕೆಯನ್ನಿತ್ತು ಶರಣ್ಯ ಮೇಡಮ್ ಇವರನ್ನು ಗೌರವಿಸಬೇಕಾಗಿ ವಿನಂತಿ. ಇದೀಗ ತಾವೆಲ್ಲರೂ ಕಾಯುತ್ತಿರುವಂತಹ ತೀರ್ಪಿನ ಸಮಯ, the most awaiting moment, isn't it? How interested are you? Are you excited? Okay. Now I request Shrimati Sharanya Madam to announce the results of today's Pratibhotsava 2025.
First, I congratulate all the participants for your remarkable efforts and best wishes to you all. Let me take the pleasure to announce the results now. Third place goes to, in UG level, second BCom. Congratulations.
Now I request the correspondent of our institution to give away the prizes. I request all the guests on the dais to join with him.
Congratulations, students. And now the second prize is backed by, any guesses? Third BCA. Congratulations, students. And finally, the winner and the trophy is backed by, any guesses again? Third BCom students.
Congratulations to the whole team. Now let me announce the prizes of post-graduation level. The second prize is backed by first and second MCJ of PG.